ಹಾಯ್, ನಮಸ್ಕಾರ ಸ್ನೇಹಿತರೆ. ನಾವಿವತ್ತು ಮೆಕ್ಕೆಜೋಳದ ಹೊಲಕ್ಕೆ ಬಂದಿದ್ದೀವಿ. ಇದು ನಮ್ಮದೇ ಹೊಲ, 2 ಎಕರೆ ಇದೆ. ಬಿತ್ತಿ ಒಂದು 20-25 ದಿವಸ ಆಯ್ತು. ಹೊಲ ನೋಡೋಣ. ಈಗ ಹೊಲದ ಮಾಲೀಕರು ಸೃಜನ್ ಕಂದಾಟಿ ಅಂತಂದು ಭಾಳ ಕಷ್ಟಪಟ್ಟು ಹೊಲ ಮಾಡಿದ್ದಾರೆ. ಮತ್ತು ಅವ್ರ ಜೊತೆಗೆ ಅವರ ಅಣ್ಣನ ಮಗಳು ಸಿರಿ ಅಂತಂದು ಬಂದಿದ್ದಾಳೆ. ಧಾರವಾಡದಾಗ ಇರ್ತಾರೆ ಇವರು. ಏನಮ್ಮ ನಿನ್ನ ಹೆಸರು?
ಸರಿ.
ಯಾವ ಊರಾಗ ಇರ್ತೀರಿ?
ಧಾರವಾಡ.
ಎಷ್ಟನೇ ಕ್ಲಾಸು?
ಥರ್ಡ್.
ಥರ್ಡ್. ಯಾವ ಶಾಲೆ ಹೆಸರು?
Palaksh Podar Learn School.
Palaksh Podar ಹಾಂ, ಇದು ಯಾರ್ದು ಹೊಲ?
Learn School. ನಮ್ಮದು.
ನಿಮ್ಮದು. Very good. ನಿಮ್ಮ ಅಪ್ಪರು ಚಿಕ್ಕಪ್ಪರು ಎಲ್ಲರೂ ಮಾಡಿರ್ತಕ್ಕಂಥ ಹೊಲ ಅಲ್ಲ?
ಹಾಂ.
ನೋಡವ, ಭಾಳ ಒಂದು 10 ಎಕರೆ ಹೊಲ ಮಾಡಿದ್ದೀರಿ, ಚೆನ್ನಾಗೈತಿ.
ಹ್ಞೂ.
ಅದ್ರಾಗ ನಿಮ್ಮ ಚಿಕ್ಕಪ್ಪರಿಗೆ 2 ಎಕರೆ, ಹೌದಲ್ಲ?
ಹ್ಞೂ.
ಈ ಹೊಲ ನೋಡಿದ್ರೆ ಏನು ಅನ್ನಿಸ್ತಮ್ಮ ನಿನಗೆ?
ಹಾಂ.
ಹೊಲ ನೋಡಿ ಏನು ಅನ್ನಿಸ್ತೈತಿ?
ನಮಗೆ ಏನೋ.
ಖುಷಿ ಅನ್ಸಲ್ಲ ನಿನಗೆ?
ಹಾಂ, ಖುಷಿ ಅನ್ನಿಸ್ತದೆ.
ಖುಷಿ ಅನ್ನಿಸ್ತೈತಿ. ಅಂದರೆ ಧಾರವಾಡದಾಗೆಲ್ಲ ಇಂಥವಿಲ್ಲಲ್ಲ ನಿಮ್ಮದು?
ಇಲ್ಲ.
ಹಾಂ, ಅದಕ್ಕೋಸ್ಕರ ಇಲ್ಲಿ ಹೊಲಕ್ಕೆ ಬಂದೀರಿ ಇವತ್ತು. ಹೊಲ ನೋಡಿ ಖುಷಿ. ಎಡೆ ಹೊಡಿತಾ ಇದಾರೆ. ಎಡೆ ಹೊಡಿಲಿಕ್ಕೆ ಒಳ್ಳೆ ಹದ ಇದೆ. ಒಳ್ಳೆ ಖುಷಿಯಾಗಿ ನಮ್ಮ ರೆಗ್ಯುಲರ್ ಈರಪ್ಪಜ್ಜ ಸಿದ್ದಪ್ಪಜ್ಜ ಕೂಡ್ಕೊಂಡು ಹೊಲ ಹೊಡಿತಾ ಇದಾರೆ. ಚೆನ್ನಾಗಿದೆ ಜೋಳ. ಮಲ್ಡಿ ಹೊಲ ನೋಡ್ರಿ. ರೈತರೆಲ್ಲ ಕಷ್ಟಪಟ್ಟರೆ ಪೀಕ್ ಬರೋದು. ಪೀಕ್ ಬಂದರೆ ಅವ್ರಿಗೆ ಒಟ್ಟು ಖುಷಿ ಆಗೋದು. ಇವತ್ತು ಹೊಲ ಹೊಡಿಲಿಕ್ಕೆ ಒಳ್ಳೆ ಹದ ಇದೆ. ಹೊಲ ಹೊಡಿತದೆ. ಇಲ್ಲ ಈ ಕಡೆ ಬಂದರೆ ಅಡವಿ, ಪೂರ್ತಿ ಅಡವಿ. ಚೆನ್ನಾಗಿದೆ ಜೋಳ, ಒಳ್ಳೆಯದು. ನಿಮಗೊಂದು ಇವತ್ತು ವಿಡಿಯೋ ಮೂಲಕ ಒಂದು ಹೊಸ ಪರಿಚಯ ಮಾಡಿಕೊಟ್ಟಂಗಾತು. ಮೆಕ್ಕೆಜೋಳ ಕಾಮನ್ ಬೆಳೆ, ಆದರೆ ನಮ್ಮಂಥ ಸಣ್ಣ ರೈತರಿಗೆ, ನಮ್ಮಂಥವ್ರಿಗೆ ಒಂದು ವರ್ಷಕ್ಕೆ ಒಂದು ಸಲ ಆದಾಯವನ್ನು ಕೊಡ್ತಕ್ಕಂಥ ಒಂದು ಹೊಲ. ಒಳ್ಳೆ ನೋಡಿ, ಚೆನ್ನಾಗಿದೆ ಜೋಳ. ಈಗೆಲ್ಲ ಚೆನ್ನಾಗಿರುತ್ತೆ. ಮಳೆ ಈಗ ಹೆಂಗೆ ಬಂದಿದೆ ಹಂಗೆ ಕಾಲ ಕಾಲಕ್ಕೆ ಬರಬೇಕು, ಆವಾಗ ಚೆನ್ನಾಗಿ ಅನ್ನಿಸ್ತತೆ. ಏನಪ್ಪ, ಎಷ್ಟು ದಿವಸ ಆತು ಬಿತ್ತಿ ಹೊಲನ? ಸರಿ, ಆಯ್ತು. ಎಲ್ಲರಿಗೂ ಧನ್ಯವಾದಗಳು.